ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಆಡ್ತಿರೋ ಒಂದು Game, ಗೇಮಿನ ಹೆಸರು ಯಾವುದಪ್ಪ? ಗೇಮಿನ ಹೆಸರು ಅಂದ್ರೆ slendrina X. Slendrina X ಅರ್ಥಪ್ಪ ಅಂದರೆ ನಾವು Game ಆಡ್ತಾ ಇರೋದು ಸಿಲಿಂಡರ್ನ ಗಂಡಂದು ಮನೆ ಒಳಗಡೆ ಹೋಗಿ ಅಲ್ಲಿಂದ ತಪ್ಪಿಸ್ಕೊಂಬರೋಣ ಬನ್ನಿ. ಹಂಗಾದ್ರೆ ಹೇಗೆ ತಪ್ಪಿಸ್ಕೊಂಬರ್ತೀವಿ ಅಂದ್ರೆ ಅಮೇಜಿಂಗ್ ತಪ್ಪಿಸ್ಕೊಂಬರೋಣ. ಅಲ್ಲಿಂದ ಗಂಡನ ಮನೆಯಿಂದ ಸಿಲಿಂಡರ್ ಅನ್ಕೊಳ್ಳೋಣ, ಅಲ್ಲೇ ಇರ್ತಾರ, ಗಂಡನು ಅಲ್ಲೇ ಇರ್ತಾನೆ. ಮತ್ತು ಯಾರು ಸಣ್ಣ ಸಣ್ಣ ಹುಳ ಇರ್ತಾವು, ಮತ್ತು ಮೇಲ್ಗಡೆ ಹೋಗಿ ಚಾಕುನ ತೊಗೊಂಡು ಚುಚ್ಚಿ ಬಿಡ್ತೀನಿ ಸಿಲಿಂಡರ್ ಎಕ್ಸ್ಗೆ. ಬನ್ನಿ ಹಾಗಾದ್ರೆ ಹೋಗೋಣ. ಗಂಡಂಗೆ ಸಾಯಿ ಹುಡುಕಾದ್ರೆ ಇಲ್ಲಿಂದ ಎಸ್ಬೇಕಾಗಿ ಬರೋದು ಒಂದು ಗೇಮಿನ ಒಂದು ಅಗದಿ ಮಸ್ತಾಗಿ.
ಓಕೆ, ನಾವು ಬಂದಿದ್ದೀವಿ. ಹಲೋ, ಓಕೆ, ನಾವು ಬಿದ್ದೀವಿ, ಹೇಳ್ತಾ ಇದ್ವಿ. ಚಕ್ಕರ್ ಬಂದು ನಮಗೆ ಇಲ್ಲಿ ಕೂಡ ಹಾಕಿದ್ದಾರೆ ಸಿಲಿಂಡರ್ ಮನೆಯಲ್ಲಿ ಜೇಲ್. ಓಕೆ, ಒಳಗಡೆ ಜೇಲ್ಗೆ ಕೂಡ ಹಾಕಿದ್ದಾರೆ. ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಬೇಕಂದ್ರೆ ಇದನ್ನು ನಾವು ತೆಗಿಬೇಕು. ಕಡ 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 ತೆಗೆಯವಲ್ದು. ಓಕೆ, ಹಡ ಮಡ ಚಡ. ಓ, ಇಲ್ಲಿ ಒಂದು ಕಲ್ಲು ಸಿಕ್ತು. ಈ ಕಲ್ಲಿಂದ ಓ ರಕ್ತ ನೋಡಲ್ಲ ಏನಂದು ಇದು ನೋಡಲ್ಲ ಏನಂದು. ಓಕೆ, ಇದಕ್ಕೆ ನಾವು ಶಾರ್ಟ್ ಕೊಡ್ತೀವಿ. ಏನ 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 ಹೊರಸ್ತೆ ಮಂಗಲಸ್ಲಾ ಬಗಲ್. ಓಕೆ, ಶಕ್ತಿ ಕೊಟ್ಟು ಮುರ್ಕೊಂಡ್ವಿ. ಓಕೆ, ಇಲ್ಲಿ ಯಾರೂ ಇಲ್ಲ. ನಡಿ ಪಟ್ನಿ ಮೇಳೋಣ. ಹೆಂಗೆ ತಪ್ಪಿಸ್ಕೊಂಡು ಹೋಗ್ಬೇಕಂದ್ರೆ ಬಾಗಿಲ ಬಂದಿರತ್ತೆ. ಅದು ಕೂಡ ನಾವು ಚಾವಿ ಗಿವಿ ತೊಗೊಂಡು ಅಲ್ಲಿತ್ತು ಇಲ್ಲಿತ್ತು ಅಲ್ಲಿತ್ತು. ಮ್ಯಾಪ್ ಸಿಕ್ತು. ವಾವ್, ಗಂಡನ ಮನೆ ಮ್ಯಾಪ್. ಆಹಾ ಹಾ, ಓಕೆ, ಗಂಡನ ಮನೆ ಮ್ಯಾಪ್ ಸಿಕ್ತು. ಖ್ಯಾಳಕ್. ಓಕೆ, ಸಿಲಿಂಡ್ರನ ಯವು ಸಿಲಿಂಡ್ರ್ ಬಂದ್ಬಿಟ್ಟು ಆಕಿನ ಫೋಟೋ ನೋಡ್ಕೊಂಡು ಆಕಿನ ಕಂತಪ್ಪ. ಓಕೆ, ಎಲ್ಲಿ ಮೊದಲಿಂದ ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಹೋಗಿ ಓಕೆ ಓಕೆ ಇಲ್ಲಿಂದ ನಾವು ಎಲ್ಲ ರೂಮ್ ಚೆಕ್ ಮಾಡ್ಕೊಂತ ಮಾಡ್ಕೊಂತ ಮೇಲ್ಗಡೆ ಹೋಗೋಣ. ಮೇಲಿಂದ ಮೊದಲು ಚಾಕು ತೊಗೊಂಬರ್ಬೇಕಿತ್ತು ನಾವು. ಓಕೆ, ಮೊದಲು ಚಾಕು ತೊಗೊಂಬರೋಣ. ಮ್ಯಾಪ್ ಎಲ್ಲಿದೆ? ಓಕೆ, ಅಲ್ಲಿಗೆ ಹೋಗೋಣ. ಮೊದಲು ಮ್ಯಾಪಿಂದ ನಾವು ಚಾಕು ತೊಗೊಂಬರೋಣ ಮೊದಲು ಹೋಗಿ. ಓಕೆ, ಓ ಅದಕ್ಕೆ ಅದು ಚಾಕು ತೊಗೊಂಬಂದ್ರೆ ಆ ಆ ಓಕೆ, ಮ್ಯಾಪಿಂದ ನೋಡಿ ಚಾಕುನ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕಂದ್ರೆ ದವ ನಮಗೆ ಬೆನ್ನ ಹತ್ಬಿಡ್ತಾವೆ, ಒಂದಲ್ಲ ಎರಡಲ್ಲ ಜಗ್ಗದಾವ ಇದಾಗ್ದಾವ. ಓಕೆ, ಮೇಲ್ಗಡೆ ಹೋಗ್ತಾ ಇದ್ದೀವಿ ಚಾಕು ತೊಗೊಂಬರಕ್ಕೆ. ಇಲ್ಲಿಂದ ಸೀದಾ ಮೇಲೆ ಹೋಗ್ತಾ ಇದ್ದೀವಿ, ಥರ್ಡ್ ಫ್ಲೋರ್. ಓಕೆ, ಇವನು ಬಂದಲ್ಲೋ ಮಾರ್ಯ. ಆ ಆ ಓಕೆ, ಯಾರ್ ಆ Game ಓವರ್. ಈಗ ಬರಲ್ಲ ಮಕ್ಕಳ, ಹೆಂಗೆ ಹೆಂಗೆ ಮಾಡ್ತೀನಿ ನೋಡ್ತೀನಿ ನಾನು. ಆ ಬರ್ರಿ, ಬಾರೇ ಇದ್ದೀರಾ ನೀವು? ಸಿಲಿಂಡ್ರಿನ ಗಂಡದ್ದು ಹುಳ ಖತರ್ನಾಕ್ ಅದಾವ ಹುಳ. ಓಕೆ, ಬಿಚ್ಚಕ ಬಿಚ್ಚಕ ಅದು ತೊಗೊಂಡಿಗ ಹಾಕ್ದ ಹಾಕದಲೇ ಹಾಕದ ಹಾಕದಲೇ ಹಾಕದ ಹಾಕದಲೇ. ಓಕೆ, ಹೊಡೆದು ಬಿಡ್ತೀನಿ ಇವಾಗ, ಮುರಿದು ಬಿಡ್ತೀನಿ ಇವಾಗ, ಕಡ್ದು ಬಿಡ್ತೀನಿ ಇವಾಗ. ನಡಿ. ಓಕೆ, ಬಾಗಿಲು ಓಪನ್ ಮಾಡಿ ಇವಾಗ ಇಲ್ಲಿಂದ ರೈಟ್ ಅನ್ಬೇಕು ಮ್ಯಾಗ.
ಮೇಲೆ ಹೋಗಿ ಮೊದಲು ಚಾಕು ತೊಗೊತೀನಿ. ಕಾಚ್ ಕಾಚ್ ಹೊಡ್ಯಾಕ ಮ್ಯಾಪ್ ಐತಿ. ಓ ಮ್ಯಾಪ್ ತೊಗೊಳಾರ್ದು ಹೋಗ್ತಿ ಅಲ್ಲೇ ಮಗನ ತಡಿ. ಓಕೆ, ಮ್ಯಾಪ್ ತೊಗೊಂಡು ಸೀದಾ ಮೇಲ್ಗಡೆ ಹೋಗೋಣ. Open your door. Okay, ಯಾರು ಇಲ್ಲ, ರೈಟ್. ಓ ಹುಳ ಬಂತು. ಒತ್ತೇರಿ ಇಲ್ಲಿಂತನ ಬಂತನು ಬಾಕಲ ತೆಗದ ಬಂದತ್ತ, ಅದಕ್ಕೂ ಬಾಕಲ ತೆಗ ಬರ್ತನ. ಬಾ ಬಾ ಬಾ, ಭಾರಿ ಆತ್ ಬಿಡಪ್ಪ. ಓಕೆ, ಸಿಲಿಂಡ್ರ್ ಗಂಡ ಕಾಣಬಾರ್ದು. ಮತ್ತು ಹೊಸರು ಕೂಡ ಬಂದು ನಾವು ಕಟ್ಯದ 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 ಕಟ್ಯದ. ಓಕೆ, ಇಲ್ಲಿಂದ ಮ್ಯಾಲೆ ಹೋಗ್ತಾ ಇದ್ದೀವಿ ಇವಾಗ. ಓ ಅವ್ವ ಹೂವ ಹಾಕಿ ಹೊಡ್ಯಾತ ನೋಡೋಣ ಅವನು ಸಿಲಿಂಡರ್ ಮಗ. ಸಿಲಿಂಡರ್ ಬಂದ್ಬಿಟ್ಟ, ಸಿಲಿಂಡರ್ ಗಂಡ ಬಂದ್ಬಿಟ್ಟ. ಓಡಲೆ ಪಟ್ನ ಓಡಲೆ, ಚಾಕು ತೊಗೊಳ ಕೊಡು. ನಾನು ಎಷ್ಟು ಸ್ಪೀಡ್ ಹೊಡ್ತೀನಿ ಅವರು ಅಷ್ಟು ಸ್ಪೀಡ್ ಹೊಡ್ತಾರೋ ಮಾರೆ. ಮೊದಲು ಚಾಕು ಬೇಕು. ನಾವು ಹೊಸರು ಬಂದು ಕೂಟ ಹೊಡ್ಯಾಕ ಕೂತ್ರಪ್ಪ ಅಂದ್ರೆ ಏನು ಮಾಡಿ ನಾನು? ಚಾಕು ಬೇಕು, ಚಾಕು ಚಾಕು ಬೇಕು ಸರ್, ಚಾಕು. ಓಕೆ, ಚಾಕು ಸಿಕ್ತು. ಬರಲಿ, ಎಷ್ಟು ಮಂದಿ ಬರ್ತಾರೆ ಬರಲಿ. ಎಲ್ಲೋದ್ರು? ಹ್ಞೂ, ನಾವು ಹೇಳ್ತಾಳೆ ಬಿಟ್ರೆ ನಂದು ಅವಾಜ್ ಕೇಳಿ ನಾನು ಸ್ಪೀಡ್ ಓಡ್ ಬಂದೇನ. ರನ್ನಿಂಗಿನ ಮೋಟರ್ ರನ್ ರನ್ ರನ್. <laughs> ನಾನು ಫಸ್ಟ್ ಬಂದ್ಬಿಟ್ಟೆ ಮ್ಯಾಗ. <laughs> ಓಕೆ, ಯಾರು ಮೊದಲ ಕೆಳಗಡೆ ಹೋಗಿ ಚಾವಿ ಸಿಗ್ತೈತಿ. ಚಾವಿ ತೆಗೆದು ಒಂದು ಬ್ಲೂ ಚಾವಿ ಒಂದು ಕೂಡ ನನಗೆ ಸಿಗಬೇಕು. ಓಕೆ, ಪೂರಾ ಕೆಳಗಡೆ ಹೋಗ್ತಾ ಇದ್ದೀನಿ. ಸಿಲಿಂಡರ್ ಗಂಡ ಇಲ್ಲದ ನೋಡು. ಒರೆಸ್ಕೋಬ್ಯಾಲೆ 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 ನಿನ್ನ ಒಂದು ಸಿಲಿಂಡರ್ ಗಂಡ. ಅಯ್ಯೋ, ಸಿಲಿಂಡರ್ಗೆ ಸಿಟ್ಟು ಬಂದ್ಬಿಡ್ತು. ಮೊದಲು ನಡಿ ಕೆಳಗಡೆ. ಸಿಲಿಂಡರ್ಗೆ ಸಿಟ್ಟು ಬಂದ್ಬಿಡ್ತು, ನಡಿ ಕೆಳಗೆ. ಮೊದಲು ಸಿಲಿಂಡರ್ಗೆ ಸಿಟ್ಟು ಬಂದ್ಬಿಡ್ತು, ನಡಿ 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 ನಡಿ. ಸಿಲಿಂಡರ್ ಗಂಡ ಹೊಡೆದು ಬಿಟ್ಟೆ. ಸಿಲಿಂಡರ್ಗೆ ಸಿಟ್ಟು ಬಂದ್ಬಿಡ್ತು, ಭೌ ಹಾಕಂತ ಬಂದ್ಬಿಡ್ತಪ್ಪ ಯಪ್ಪ. ಮೊದಲು ಕೆಳಗೆ ಹೋಗೋ ನಡಿ. Okay okay, cool down. ಇವಾಗ ಏನಿದೆ, ಎಲ್ಲ ರೂಮ್ ಚೆಕ್ ಮಾಡಿ ಮತ್ತೆ ಯಾರು ಇರುವಂಥ ಒಂದು ಚಾವಿ ಮ್ಯಾಪು ಕೋಡು ತೊಗೊಂಬರೋಣ ಬನ್ನಿ. Okay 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 okay. ಹಾಂ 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 ಮೊದಲು ಕೆಳಗಿಂದ ಚಾಲು ಮಾಡೋಣ. ಓಕೆ, ಕೆಳಗಿಂದ ಮೇಲೆ ಬರೋಣ. ಕನ್ಫ್ಯೂಷನ್ ಆಗತ್ತೆ ರೀ ರೂಮ್ ಇದು. ರೂಮು ಕನ್ಫ್ಯೂಷನ್ ಆಗಬಾರ್ದು ಅಂತೇಳಿನ ಈ ಥರ ಒಂದು ಐಡಿಯಾ ಮಾಡಿದ್ದೀನಿ. ಏನು ಕೆಳಗಿಂದ, ಅಯ್ಯೋ ಇವನು ಎಲ್ಲಿಂದ ಎಲ್ಲಿ ಬಂದಿಲ್ಲ ನನಗೆ ಗೊತ್ತಾಗೋದು. ಓಕೆ, ಇದು ಮೊದಲು ಚೆಕ್ ಮಾಡ್ಕೊಂಬಿಡೋಣ. ಓ ನಿನ್ನವನ ಏನ್ಲಪ್ಪ ಇವು. ಓಕೆ, ಪಕ್ಕ ಒಂದು ಚಾವಿ ಸಿಕ್ಕಿತು. ಇನ್ನೊಂದು ರೂಮ್ ಇಲ್ಲಿ ಎಲ್ಲೂ ಸಿಗೋಂಗಿಲ್ಲ ಅಂತ ನನಗೆ ಡೌಟ್ ಐತಿ. ಏನು ಸಿಗೋದಿಲ್ಲ, ಆದರೂ ಕೂಡ ಏನು ಮಾಡಕ್ಕೆ ಬರೋದಿಲ್ಲ. ನೀವ್ಯಾರ ಚೆಕ್ ಮಾಡಿ ಹೋಗ್ಬೇಕಲ್ವ. ಓಕೆ, ಇದನ್ನೊಂದು ಕೂಡ ಚೆಕ್ ಮಾಡಿ ಹೋಗೋಣ. Checking checking checking. Okay, cylinder room ನೋಡೋಲಿ ಮಗನ ಎಷ್ಟು ದೊಡ್ಡದೈತಿ. ಮತ್ತು ಡವ್ ಇದೂ ಐತಪ್ಪ, ಡವ್ ಅಕ್ಕಿ ಮಕ್ಕಳೋದಿಲ್ಲ ಅಕ್ಕಿ. Twenty four hours twenty four hours ಹೊರಗೆ ಅವ್ವಾ ಸಿಲಿಂಡರ್ ಮಾತಾಡೋದು ಬಂದ್ಬಿಡ್ತಲ್ಲೋ ಮರಕ್ಕೆ, ಮಾತಾ ತೆಗಂಗಿಲ್ಲ ಇವಾಗ. ನಾನು ಏನಪ್ಪ ಅಂತ ನಾನು ವಿಚಾರ ಮಾಡ್ತೀನಿ. ಸಿಲಿಂಡರ್ನ ಬೊಗ್ಗಂತ ಬಂದ್ಬಿಡ್ತದೆ, ಬೌ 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 ಬೌ.
ಓಕೆ, ನಾ ಎಲ್ಲೆಲ್ಲಿ ಹೋಗ್ತೀನಿ ಅಂದ್ರೆ ನನಗೆ ಗೊತ್ತಾಗ್ತಾ ಇಲ್ಲ. ಹೋ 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 ಹೋ, ಬರಬ್ಬರ್ ಟೈಮ್, ಬರಬ್ಬರ್ ಕಿಕ್ ಔಟನ. ತಡಿ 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 ತಡಿ, ಮೊದಲು ಹೋಗೋಣ ಇಲ್ಲೇ. ಓಕೆ, ಇಲ್ಲಿ ಒಂದು ರೌಂಡ್ ಹಾಕಿ ಮೇಲ್ಗಡೆ ಹೋಗ್ಬೇಕು. ಮೇಲಿಂದ ಮೇಲಿಲ್ಲ, ಇಲ್ಲೇ ಇರೋದೆಲ್ಲ ಐಟಮ್. ಇವಾಗ ಇಲ್ಲಿಂದ ನಾವು ತೊಗೊಂಡು ಹೋಗೋಣ ಅಂತೇಳಿ ವಿಚಾರ ಮಾಡ್ತಾ ಇದ್ದೀವಿ. ಆದರೂ ಕೂಡ ಸಿಗುತ್ತೋ ಇಲ್ಲ I don't know, but ನೋಡ್ಕೊಂತ ಅಯ್ಯೋ ಬಾಕಲ ಯಾರು ಹಾಕಿದ್ರಲ್ಲೇ ಅಪ್ಪ. ನಮ್ಮ ಕಡೆ ಶಕ್ತಿ ಐತಿ, ಬಾಕ್ಲ ಹಾಕ್ಲಾರ್ದನು ನಾವು ತೆಗಿಲಾರ್ದನು ಒಳಗೆ ಹೋಗ್ಬೋದು. ಆದರೂ ಕೂಡ ನಾವು ಬಾಕ್ಲ ತೆಗಿದ ಕ್ಯಾಸ್ ನೋಡ್ಕೊಂಡ್ಬಿಡ್ತೀವಿ ಅಂತ ಒಂದು ಐಡಿಯಾ ಮಾಡಿದ್ವಿ. ಗೊತ್ತಾತ್ ನಾ ಏನು ಅಂದಿನ ಅಂತೇಳಿ? <laughs> ನನಗೆ ಗೊತ್ತಾಗಿಲ್ಲ ಏನು ಅಂದಿನ ಅಂತ, ನಿಮಗೆ ಹೆಂಗೆ ಗೊತ್ತಾಗತ್ತೆ? ಇರಲಿ. ಓಕೆ, ಬಾಕ್ಲ ತೆಗಿಲಾರ್ದನು ಹಾಗೆ ಒಳಗೆ ಹೋಗ್ಬಿಡ್ತೀನಿ, ನಾನು ಶಕ್ತಿ ಐತೆ ನನಗಂತ ಹೇಳಿದೆ ಅಷ್ಟೇ. ಹ್ಞೂ ಓಕೆ, ಯಾರೆಲ್ಲ ತೆಗಿತಾ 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 ಏನು ತೆಗಿದಿಲ್ಲ ನೋಡಿ, ಮತ್ತೆ ಅಂತ ಇಂತ ತೆಗಿದಿ. <laughs> ಅಂತ ಇಂಥ ತೆಗಿಯೋದಲ್ಲ, ಬಾಯಿ ತೆಗಿತಾ ಇದ್ದೀನಿ. ಅದಕ್ಕಂದ್ರೆ ಬಾಯಿ ಬಾಯಿ ಅದ್ರ ಬಾಯಿ ತೆಗಿತಿಲ್ಲ ಅವನು ಅವನು ಯಾವ ಬಾಯಿ ತೆಗಿತಿಲ್ಲ? ಇಲ್ಲ, ಹುಡುಗರ ಬಾಯಿ ತೆಗಿತೀನಿ. ಇನ್ನು ಅವನ ಎಲ್ಲೇ ಹೋಗ್ಲಿ ನೀನು ತೆಗೆದು ಏನು ಮಾಡ್ತಿ? ಅದನ್ನು ಕೇಳಿ ಮಗನ. ಚಾಕ್ಲೇಟ್ ಹಾಕ್ತೀನಿ. ಯಾವ ಚಾಕ್ಲೇಟ್? Cream chocolate. ಹಾಂ, ಭಾರಿ ಶಾನೆ ಸದಾ ಮಗ ನೀನು. ತಡಿ ಅಲ್ಲೇ ಮಗನ, ಇಲ್ಲೊಂದು ಎರಡು ಡಾಗ್ ಅದಾವು. ಡಾಗ ಇದ್ರ ಡಾಗ ಡಾ ಡ್ರಾ ಡ್ರಾ ಅದಾವು ಡ್ರಾ. ಸಿಲಿಂಡ್ರಿನ ಮಗ ಬಂದ್ಬಿಟ್ಟ. ಅಯ್ಯೋ ಸಿಲಿಂಡ್ರ ಯಪ್ಪ, ಮತ್ತೆ ಕೂಡ ಬಂದಂದ್ರೆ ಇವಾಗ ಸಾಯೋದಿಲ್ಲಪ್ಪ, ಗೊತ್ತಾತ ನನಗೆ. ಇವನು ದವನ ಅಯ್ಯೋ ಮಂಗ್ಯ ಮಗ. ಓಕೆ, ಸಿಲಿಂಡ್ರಿನ ಗಂಡ ಬಂದು ಹ್ಯಾ ಹ್ಯಾ ಮಾಡಿಬಿಟ್ಟ, ಹೋಗ್ಬಿಟ್ಟ ಅಷ್ಟೇ. ಓಕೆ, ಮೂರು ಮೂರು ಚಾವಿ ಕೈಯಲ್ಲಿ ಉಂಟು ಮಾರಾಯ. ಆದರೂ ಕೂಡ ಇಲ್ಲಿ ನಮಗೇನು ಸಿಗ್ತಾ ಇಲ್ಲ ಉಂಟು ಮಾರಾಯ. ಅಯ್ಯೋಯಪ್ಪ, ಯವು ಹೋಗ್ಬಿಡ್ತಾಳೆ ಆಕಿ. ಆಕಿಂದ ಒಂದು ಮೈನಸ್ ಪಾಯಿಂಟ್ ಏನಪ್ಪ ಅಂದ್ರೆ, ಆಕಿ ಮುಂದೆ ಬಂದ್ರಪ್ಪ ನಾವು ತಿರುಗಿ ನೋಡ್ಬಿಟ್ರೆ ಆಕಿ ಓಡೋಗ್ಬಿಡ್ತಾಳೆ. ಅದೇ ರೀ ಮೈನಸ್ ಪಾಯಿಂಟ್ ಆಕಿಂದ. ಓಕೆ, ಇಲ್ಲಿ ಒಂದು ಬ್ಲೂ ಚಾವಿ ನಮಗೆ ಸಿಕ್ಕತ್ತ. ಓಕೆ, ಓ ನೋಡ್ರಿ ಗ್ರಾಂಪ ಅದ ಇಲ್ಲಿ. ಹಲೋ ಗ್ರಾಂಪ, ಯಪ್ಪ ಗ್ರಾಂಪ ಅದಲ್ಲೋ ಮನೆ ತೆಗ್ಯಾಕ ಬರ್ತಾನ. ಬ್ಯಾಡ ಬಿಡ್ರಪ್ಪ, ನನಗೆ ಹೊಡಿತಲ್ಲ, ನಾ ಅಕ್ಕಿ ಯಾಕೆ ಬಚಾವ್ ಮಾಡ್ಕೊಬೇಕು, ಹೌದಲ್ಲ? ಹಾಂ, ಅವನು ಅವನು ಹುಯ್ ಹುಯ್ ಏನಾತ್ಲೇ ಅವನು ನಿಕ್ಕೀಗ? ಊ ಎಲ್ಲಿ ಹೋದ್ಲ ಗ್ರಾಂಪ? ಎಲ್ಲಿ ಹೋದ್ಲಕ್ಕಿ ಗ್ರಾಂಪ? ಸತ್ತೇಳಿ ಸಂಜೆ ನೀನು. ಅಯ್ಯೋ ಯಪ್ಪ, ನಂಗೆ ಕಡಗ ಐತಿ, ಕಡಗ ಚುಚ್ಚು ಬಿಡ್ತೀನಿ ಬಂದ್ರೆ ಮುಂದೆ. ಯವ್ವೋ ಸಾಯಿ ಹೊಡಿತಾಳಪ್ಪ ಯಪ್ಪ ಯಪ್ಪ. ಎಲ್ಲಿ ಬರ್ತಾಳೋ ಗೊತ್ತಿಲ್ಲ, ಆದರೂ ಕೂಡ ನಾನು ತಪ್ಪಿಸ್ಕೊಂಡು ಓಡೋಗ್ಬೇಕಷ್ಟೇ, ಮತ್ತೇನಿಲ್ಲ. ಗ್ರಾಂಪ ಬರ್ತಾಳ, ಸಿಲಿಂಡ್ರಿನ ಬರ್ತಾಳ, ಸಿಲಿಂಡ್ರಿನ ಗಂಡ ಬರ್ತಾಳ, ಮತ್ತು ಸಿಲಿಂಡ್ರಿನ ಗಂಡ ಬರ್ತಾನ, ಮತ್ತು ಬ್ಲೂ ಚಾವಿ ಇಲ್ಲೇ ಹಾಕಬೇಕು. ಓಕೆ, ಇದನ್ನು ಇದನ್ನು ಒಂದು ಕೋಡ್ ಸಿಕ್ಕೈತಿ, ಇನ್ನೊಂದು ಎರಡು ಕೋಡ್ ನಮಗೆ ಸಿಗತ್ತೆ. ಓಕೆ, ಇಲ್ಲಿ ಕೆಲಸ ಮುಗಿತು, ಮೇಲ್ಗಡೆ ಹೋಗೋಣ. ನಾ ಏನಂದೆ? ಅಯ್ಯೋ ಎಲ್ಲಿಂದ ಬಂದ್ಲು ಮರಕ್ಕೆ ಸಿಲಿಂಡರ್ ನಾವು. ಓಕೆ, ಎರಡನೇ ಫ್ಲೋರ್ ಹೋಗೋಣ. ಓಕೆ, ಎರಡನೇ ಫ್ಲೋರ್ ಹೋಗ್ತಾ ಇದ್ವಿ. ರೈಟ್. ಹ್ಞೂ, ಏನು ಹಾಕ್ತಿದ್ದು ನಾನು? ಹೌದು ಮಾರಾಯ, ಎಲ್ಲರೂ ಬರ್ತಾರಪ್ಪ ಇವರು, ಜಗ್ ಮಂದಿ ಅದಾರಪ್ಪ ಇದ್ರಾಗ ಅವನವನು. ಓಕೆ, ಮತ್ತು ಹುಳ ಯಾಡಿ ಹುಳ ಮತ್ತು ಎಕ್ಸ್ಟ್ರಾ ಅವು ಮತ್ತು ಯಾಪಗೆ ಹೆಂಗೆ ಮಾಡ್ಬೇಕು ನಾನು, ನನಗೆ ಗೊತ್ತಾಗ್ತಾ ಇಲ್ಲ. ಬಂದು ನೋಡಿ ಸಿಲಿಂಡರ್ ನಾವು ಎದುರೋದಿಲ್ಲ, ಯಾಕಂದ್ರೆ ನಮ್ಮ ಕೈಯಲ್ಲಿ ಚಾಕು ಇದೆ. ಚಾಕು ಖಚ್ ಖಚ್ ಈ ಹಾ ಆ ಆ ಆ ಆ ಊ ಊ ಇವು ಮ್ಯಾಗ ಹೊಂಟ ನೋಡ್ಲೇವ. ಹ್ಞೂ, ನಾವು ಮಂಗ್ಯ ಮಕ್ಕಳು ಇವರು ಕರದ್ದ ಒಬ್ಬಳಪ್ಪ ಇವರು. ಹಾಂ, ಇಲ್ಲ ಜಾಯ್ ಅಂತಪ್ಪ, ಹುಳ ಬಂದಂಗೆ ಆತು ನಾವು ಹುಳ ಹಿಂಗೆ ಮಾಡ್ತಾವೆ ಜಾಯ್. ಓ, ಇಲ್ಲಿ ಒಂದು ಸಿಗರೇಟ್ ಬುಕ್ಕವನ್ನು ನಾವು ಕ್ಲಿಕ್ ಮಾಡಿಬಿಟ್ರೆ ಅದು ಮರಕ್ಕೆ ಬಂದ್ಬಿಡುತ್ತೆ, ಅದು ಸೈಡ್ ಸಿಗ್ಬಿಡುತ್ತೆ. ಇದು ನಾವು ಒಳಗೆ ಹೋಗ್ಬಿಟ್ಟು ಅದು ಕ್ರೋ ಬಾರನ್ನು ನಾವು ಕ್ಯಾಚ್ ಮಾಡ್ಕೊಂಡ್ಬಿಟ್ರೆ ನಮ್ಮ Game ಅರ್ಧಕ್ಕರ್ಧ ವಿನ್ ಆಗೈತೆ ಅಂತ ಹೇಳಕ್ಬಾರ್ದು. ಇನ್ನು ಭಾಳ ಅದಾವು, ಭಾಳ ಅಂದ್ರೆ ಭಾಳ ಅದಾವು, ಭಾಳ ಅಂದ್ರೆ ಭಾಳ ಅದಾವು ಅಂದ್ರೆ ಭಾಳ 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 ಭಾಳ. ಕೂಲ್ ಡೌನ್ ಮ್ಯಾನ್, ಏನು ಮಾತಾಡ್ತಾ ಇದ್ದೆ? ಓಕೆ, ಈ ರೌಂಡನ್ನು ಗೋಲ್ ಮಾಡಿ ಮತ್ತೆ ಬಿಚ್ಚಿಬಿಡಿ. ಈ ರೌಂಡನ್ನು ಗೋಲ್ ಮಾಡಿ ಇದು ಬಿಚ್ಚಿಬಿಡಿ. ಖಡ್ಗ ಅಂತ ಕಟ್ ಮಾಡಿದ್ರೆ ಕಟ್ ಆಗೋದಿಲ್ಲ, ಯಾಕಂದ್ರೆ ಅದು ಮ್ಯಾಜಿಕ್ ಐತಿ ಬಾಕ್ಲ. ಓಕೆ, ಇಲ್ಲೊಂದು ಚಾವಿ ಸಿಗ್ತಾನೆ. ಓಕೆ, ಇಲ್ಲೊಂದು ಕೋಡ್ ಸಿಕ್ತು, ಇನ್ನೊಂದು ಕೋಡ್ ಬಾಕಿ ಇದೆ. ಅದೊಂದು ಕೋಡ್ ತೊಗೊಂಡು ಕೆಲಸ ನಾವು ರೆಡಿ ಸ್ಟಡಿ ಗೋ ಮಾಡೋಣಂತ. ಓಕೆ, ನಾವು ಇಲ್ಲಿಗ ಎರಡನೇ ಫ್ಲೋರು, ಮೂರನೇ ಫ್ಲೋರು, ಐದನೇ ಫ್ಲೋರು, ನಾಲ್ಕನೇ ಫ್ಲೋರು, ಐದನೇ ಫ್ಲೋರ್. ಓ ಬಂದು ನೋಡಿ ಇವನು. ಹಾಯ್, ಯವ್ವ ನನಗೆ ಬಡಿತಾನೋ ಮಾರಾಯ, ಯಾವ ನನಗೆ ಬಡಿತಾನೋ ಮಾರಾಯ, ಯಾವ ಭಾರಿ ಆ್ಯಕ್ಟಿಂಗ್ ಐತೊಂದು ಮಗ ಇವ ಬೇರೆ ಆ್ಯಕ್ಟಿಂಗ್ ಮಾಡ್ತಾನ. ನಡೆಯಲೇ ನಡೆ, ನನ್ನ ಮುಂದೆ ನೀ ಏನಿಲ್ಲ. ಖಡ್ಗ ಜಾದು ಕದ ಖಡ್ಗ ಐತೆ ನಂಗಡೆ, ಜಾದು ಜಾದು ಖಡ್ಗ. ಓಕೆ, ಯಾರು ಖಡ್ಗ ಅಂತಾರ, ಚಾಕು ಅಂತಾರ, ಏನೋ ಅಂತಾರ ಗೊತ್ತಿಲ್ಲ ನನಗೂ ಅಷ್ಟೇ. ನನಗೆ ನನಗೆ ಗೊತ್ತಿದ್ದಿದ್ದು ಅಷ್ಟೇ ಹೇಳ್ತಾ ಇದ್ದೀನಿ, ತಪ್ಪು ತಪ್ಪು ತಿಳ್ಕೊಬೇಡ್ರಿ. ಅದಕ್ಕಂದ್ರೆ ಕೈಯಲ್ಲಿ ಚಾಕು ಇದೆ. ಓ ಹೋ ಹಾ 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 ಊ ಓ ಹಾ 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 ಹಂಗ್ಯಾಕೆ ಮಾಡೋದಿಲ್ಲ ಮಂಗ್ಯ? ತಡಿ ತಡಿದ್ರಿ. ಓಕೆ, ಇದು ಓಪನ್ ಐತಲ್ಲಪ್ಪ ಡೋರು, ಇಲ್ಲೇನು ಸಿಗಲ್ಲ. ರೈಟ್, ಮತ್ತೆ ಮುಂದೆ ಹೋಗೋಣ. ಓಕೆ, ಮ್ಯಾಪ ನೋಡೋಂಗಿಲ್ಲ ನಾನು, ಯಾಕಂದ್ರೆ ನಮಗೆ ರೂಢಿ ಇದೆ. ಮ್ಯಾಪ್ ಏನು ನೋಡ್ಬೇಕು ಮತ್ತೆ, ಮ್ಯಾಪ್ ನೋಡೋದಿಲ್ಲ ನಾನು. ನನಗೆ ರೂಢಿ ರೂಢಿ ಅಂದ್ರೆ ರೂಢಿ, ಪಕ್ಕ ರೂಢಿ. ನೋಡಿ, ಇದು ಬಾಗಿಲು ಓಪನ್ ಆಗಿಲ್ಲ ಅಂದ್ರೆ ಇಲ್ಲಿ ನಾನು ಬಂದೇ ಇಲ್ಲ ಅಂತೇಳಿ ಹೇಳ್ತಾ. ಇಲ್ಲಿ ಒಳಗೆ ಐತೆಪ್ಪ ಏನೋ ಒಂದು ನೋಡೋಣ ತಡಿ. ಕೀ ಲಾಚಲ್ಲ. ಅವು ಯಾರೋ ಒಮ್ಮೆ ತೆಗ್ದೆ ಅಗದೆ ಜಾಸ್ತಿ ಶಕ್ತಿ ನೋಡಾಗ ಬಾಗ್ಲು ಓಪನ್ ಮಾಡ್ಲಾರ್ದು ಹೊರಗೆ ಹೋಗ್ಬಿಡ್ತೀನಿ. ಹ್ಞೂ, ಆ ನೋಡಾಗ ಬಾಗ್ಲು ಓಪನ್ ಮಾಡ್ಲಾರ್ದು ಹೊರಗೆ ಹೋಗ್ಬಿಡ್ತೀನಿ ನೋಡಾಗ. ಅಯ್ಯೋ, ಓಪನ್ ಆತಪ್ಪ. ಇಲ್ಲಿ ಸಂಬಾಜ್ಕೊಳಾಗ ನಾನು ಏನು ಬೇಕಂತ ಹೇಳ್ತೀನಿ. Okay, open door. ಎರಡು ಓಪನ್ ಮಾಡೋಕ್ಕಾಗಿಲ್ಲ ನೋಡಿ ಈಗ. ಹಿಂಗೆ ಈ ಎರಡು ಓಪನ್ ಮಾಡೋಕ್ಕಾಗಿಲ್ಲ ಈ. ಓಕೆ, ಯಾರು ಕರೆಂಟ್ ಹೋದು ಮತ್ತು ಕರೆಂಟ್ ಬಂದು ಲೈಟ್ ಬಂದಾಗಿ ಮತ್ತೆ ಚಾಲು ಆತು. ತಪ್ಪು ತಿಳ್ಕೊಬೇಡ್ರಿ ಏನು. ಹ್ಞೂ, ಓಕೆ, ಇನ್ನೊಂದು ಕೋಡ ನನಗೆ ಸಿಗಬೇಕು. ಓಕೆ, ನಾನು ಮೇಲ್ಗಡೆಯಿಂದ ನೋಡ್ಕೊಂಡು ಬರ್ತಾ ಇದ್ದೇನೆ. ಇವಾಗ ಮತ್ತೆ ಕೂಡ ಮೇಲೆ ಹೋಗ್ಬೇಕು. ಓಕೆ, ಕೆಳಗೆ ಹೋಗ್ಬೇಕಾ? ಮ್ಯಾಗ ಬಂದು ನಾನು ಮತ್ತೆ ಕೆಳಗೆ ಎದಕ್ಕೆ ಹೋಗ್ತಾ ಇದ್ದೇನೆ ನಂಗೆ ಗೊತ್ತಾಗ್ತಾ ಇಲ್ಲ. ಯಾವ ಸಿಲಿಂಡ್ರನ ಸಿಲಿಂಡಿನಾ ಸಿಲಿಂಡಿನಾ ನೀನು ನನ್ನ ಫ್ರೆಂಡು. ಓ ಸಿಲಿಂಡಿನಾ ಸಿಲಿಂಡಿನಾ ನೀನು ನನ್ನ ಫ್ರೆಂಡು. ಓ ಏನು ಹಾಡಾಡ್ತೀಯಪ್ಪ? ನಾನು ಬೆಂಕಿ ಬೆಂಕಿ ಹಾಡಾಡ್ತೀನಿ. ಬೆಂಕಿ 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 ಅಂದರೆ ಬೆಂಕಿ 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 ಅಂದರೆ ಓ ಮಂಗ್ಯ ಮಕ್ಕಳು ಯಾವ ಯಾವ ಬರ್ತಾವೋ ಗೊತ್ತಾಗಲ್ಲ. ಇದಕ್ಕೆ ಇದು ತಂದು ಹಾಕಬೇಕು. ಕೋಡಕ್ಕೆ ಸಿಗ್ತಾ ಇಲ್ಲ, ಇದು ಬಂದ್ಬಿಡ್ತು. ಆ ಯಪ್ಪು ಹೊಡ್ಯಾಕ ಕೂತೈತೆ ನನಗೆ. ಸಿಲಿಂಡರ್ನ ಗಂಡ ಕೈ ಉದ್ದಾಯ್ತು ಒಂದು ಅದಕ್ಕೆ ಬಿಡುತ್ತೆ ಮಗ ಇವ. ಓಕೆ, ಇಲ್ಲೇ ಬಂದಿಲ್ಲ ನಾನು ನಿನ್ನ. Okay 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 ಇವು ಬಂದು ಹೋಗೀನಿ. ಮತ್ತೆ ಯಾಕೆ ಬರ್ಬೇಕಿಲ್ಲಿ? ಮ್ಯಾಗ ಹೋಗ್ಬೇಕನ? ಸೊ ಮ್ಯಾಗ ಹೋಗೋಣ. ಇನ್ನೊಂದು ಫ್ಲೋರ್ ಆಯ್ತು ಮ್ಯಾಗ ನೋಡ್ಕೊಂಬರ್. ಓ ಮ್ಯಾಗ ಒಂದು ಇಲ್ಲ, ಮ್ಯಾಗ ಏನೂ ಇಲ್ಲ. ಇದು ಓಪನ್ ಮಾಡಿದ್ಯಾ? ಇಲ್ಲಿಂದ ನಾವು ಮತ್ತೆ ಎಲ್ಲಿ ಹೋಗ್ಬೇಕು ನೆನಪಾಗ್ತಾ ಇಲ್ಲ. ಸೊ ನೆನಪಾಗ್ತಾ ಇಲ್ಲ ಅಂದ್ರೆ ನಾನು ನಿನಗೆ ಗೊತ್ತೈತಿ Game ಹೆಂಗೈತೆ ಅನ್ನೋದು. ಹಾಂ ಬಡ್ಡಿ ಮಗನ ಆಗ ಆಡ್ತೇನೆ ಮತ್ತೆ? ಹಾಂ ಆಗ ಆಡ್ತೇನೆ, ಗೊತ್ತಾಗದ ಆಗಾಡ್ತೀನ? ಗೊತ್ತೈತಪ್ಪ, ಗೊತ್ತೈತಿ. ಇವ ಎಲ್ಲೆಲ್ಲ ಬರ್ತಾನಲ್ಲ ಇವ? ಹಾಕಿ ಕಟ್ಟಿ ಅವನು ಅವನು ಸಿಲಿಂಡರ್ ಗಂಡ ಬ್ಯಾಂಕಿ ಮಗ ಇವ. ನಾನು ಎದ್ರಾಕ ಕುಂತ ತಿಳ್ಕೊಂಡ್ರೆ ಇಲ್ಲ, ನಾಟಕ ಮಾಡಾಕೋತೀನಿ. ಅದು ಸುಮ್ಮನೆ ಮುಂದೆ ಎದಕ್ಕೆ ನಾ ಕೋಂತ ಕುಂತಲ್ಲಿ ನಾನು. ಯವ್ವೋ ಮತ್ತೆ ಬಂದೆಪ್ಪ ಇವ. ಎಲ್ಲಿಂದ ಬಂದಿವ? ಊರುದ್ದ ಮಾಡಕ್ಕೆ ಬಂದಿಲ್ಲ ಇವ. ಓಪನ್ ಆಗ್ತಾ ಇಲ್ಲ. ಕ್ರೋಬಾರ್ ಐತಿ, ಕ್ರೋಬಾರಿಂದ ಓಪನ್ ಆಗ್ಬೇಕಿಲ್ಲ. ಕ್ರೋಬಾರ್ ಎಲ್ಲ ತಂದು ಕ್ರೋಬಾರ್ ಇಲ್ಲ, ಚಾವಿಯಿಂದನೂ ಓಪನ್ ಆಗತ್ತೆ. ಆದರೆ ಈ ಚಾವಿ ಅಲ್ಲ ಅದು, ಆ ಚಾವಿನೇ ಬೇರೆ, ಈ ಚಾವಿನೇ ಬೇರೆ. ಆ ಚಾವಿ ಅಲ್ಲಿ ಸಿಗತ್ತೆ, ಇನ್ನೊಂದು ಕೋಡಲ್ಲಿ ಸಿಗತ್ತೆ. ಹೋ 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 ಶಾನೆ ಆದ್ ನಾನು, ಶಾನೆ ಅಂದ್ರೆ ಶಾನೆ ಆಗ್ಬಿಟ್ಟು ನಾನು. ಇನ್ನೊಂದು ಕೋಡು ನನಗೆ ಎಲ್ಲಿ ಸಿಗತ್ತೆ ಅನ್ನೋದು ಪಕ್ಕ ನನಗೆ ಶಕ್ತಿ ಐತಿ. ಡಬ್ಬಿ ಶಕ್ತಿಯಿಂದ ನಾನು ಈ ಕೋಡನ್ನು ಕಣ್ಣಿಡ್ಕೊಂಡೆ, ಈ ಕೋಡನ್ನು ಕಣ್ಣಿಡ್ಕೊಂಡೆ, ಡಬ್ಬಿ ಶಕ್ತಿಯಿಂದ ಈ ಕೋಡನ್ನು ನಾನು ಕಣ್ಣಿಡ್ಕೊಂಡೆ. ಹೆಂಗೆ ಕಣ್ಣಿಡ್ಕೊಂಡೆ ಅಂದ್ರೆ ತೋರಿಸ್ತೀನಿ ಬನ್ನಿ ಎಲ್ಲೈತಂತ. <laughs> ನೋಡ್ರಿ ಇವಾಗ ಹಿಂಗಾಜಿ ಹೋಗ್ಬೇಕಾ, ಮತ್ತೆ ಹಿಂಗಾಜಿ ತಿರುಗ್ಬೇಕಾ, ಅವ್ವ ಬಂದ್ಬಿಡ್ತವಲ್ಲ. ಯವ್ವ ಕಾಚಕ್ ಕಾಚಕ್ ಓಡಲೇ ಹೂನೋ ಹೂನು ಒಂದು ಏಟನೂ ಕೊಡಲಿಲ್ಲ, ನಿನ್ನ ರಕ್ತ ನಿನಗೆ ಹೋಗ್ಬಿಡ್ತಲ್ಲೇ ಮಗನ. ಮೊದಲು ಓಡಿಲ್ಲ ಅಂತ ರಕ್ತ ಬರೋ ಮಟ್ಟ ಓಡು, ನಿಂದ್ರ ಬಿಡಲ್ಲು. ಚಾಯ ಹೊಡ್ಯಾಕ ನಿಂತಾರೆ ಎಲ್ಲರೂ ಅವನು ಇವರು. ಯಪ್ಪು ಇನ್ನೊಂದು ಸ್ವಲ್ಪದಾಗ ನಾನು ಸತ್ತು ಹೋಗ್ತಿದ್ದೆ. ಯಪ್ಪೋ ಇಷ್ಟು ತಕ್ಲೀಫ್ ಆಗತ್ತ ನನಗೆ ಹೆಂಗೆ ಗೊತ್ತಪ್ಪ ಯಪ್ಪ ಇದು.
ಹೋತಾ ಅದು, ನಡಿ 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 ಹೋತಾ ಅದು. ಯಪ್ಪು ಇಷ್ಟು ತಕ್ಲೀಫ್ ಐತಿ, ಇಷ್ಟು ಕಷ್ಟ. ಹಾಂ, ಅಲ್ಲೈತೆ ನೋಡ, ಅಲ್ಲಿ ಕಾಣತೈತೆ ನೋಡ್ರಿ. ಏನಿದ ಅವಾಜ? ಏ ನಾವು ನಿಂದ ಕಾಲ ನಿನಗೆ ಗೊತ್ತಾಗೋದ. ಓಕೆ, ಎಲ್ಲ ಕೋಡು ಕಂಪ್ಲೀಟ್ ಆಯ್ತು. A H C A E F ಅಷ್ಟೇ ಕೋಡು, ಮತ್ತೇನಿಲ್ಲ. ಅಲ್ಲಿ ಪ್ರಿಯಾನೋ ಇದೆ ನೋಡಿ, ಪ್ರಿಯಾನೋ ಅಲ್ಲಿ ಹೋಗಬೇಕು. ಅಲ್ಲಿ ಹೋಗಿ ನಾವು ಅದಕ್ಕೆ ಒಂದು ಕೋಡ್ ಇರುತ್ತೆ, ಅದು ಕೋಡನ್ನು ಹಾಕಿದರೆ ಅದರ ಒಳಗಡೆ ಇರುವಂಥ ಒಂದು ಏನಪ್ಪ ಹ್ಯಾಂಡಲ್ ಸಿಗುತ್ತೆ. ಹ್ಯಾಂಡಲು ಹ್ಯಾಂಡಲ್ ಅಥವಾ ಗೊಂಡಲ ಗೊತ್ತಿಲ್ಲ, ಹೆಂಗೆ ಬಂದೆ ಹಂಗೆ ಹೋಗು, ಇಲ್ಲ ಅಂದ್ರೆ ಕಂಫ್ಯೂಷನ್ ಆಗ್ಬಿಡುತ್ತೆ ಅಷ್ಟೇ. ಓಕೆ, ಹಂಗೆ ಬಂದಿನ ಹಂಗೆ ಹೋಗ್ತಾ ಇದ್ದೀನಿ, ಏನು ಟೆನ್ಷನ್ ಕೂಡ ಹಾಕೋಬಾರ್ರಿ. ಹುಳ ಭಾಳ ಡೇಂಜರ್ ಅದಾವು. ಕಡ್ಯಾಕ್ ಕಡ್ಯಾಕ್ ಕುಂತಪ್ಪ ಕ್ವಾಚಕ್ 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 ಅಂತ ಕೆಲಸ ಮಾಡ್ಬಿಡ್ತಾ. ಇನ್ನೊಂದು ಒಂದು ಹೈಟ ನನಗೆ ಬಿದ್ದಿತ್ರಪ್ಪ ಅಂತ ಹೇಳ್ತಿದ್ದೆ ನಾನು. ಯಪ್ಪ ಭಾಳ ಕಷ್ಟ ಐತಿ. ಏ ಹಾ ಹಾ ಇದು ಶಕ್ತಿ ಅಂದ್ರೆ ಭಾಳ ಸ್ಪೀಡ್ ಅದಾವ್ರಿ ಹುಳ ಬಡಿತಾವ. ಅದಕ್ಕೆ ಆಗಲೇ ಎದುರು ಓಡೋದ್ ನಾನು ಸತ್ತೋಗ್ಬಿಡ್ತಿದ್ದೆ. ಇನ್ನೊಂದ ಲೈಫ್ ಇತ್ತು ನಾನು, ಕಲಾಸ ಆಗ್ಬಿಡ್ತಿದ್ದೆ ನಾನು. ಓಕೆ, ಲೈಫ್ ಬಂತು ನೋಡಿ ಇವಾಗ. ಓಕೆ, ಎಲ್ಲೆಲ್ಲಿ ಹೋಗಿನ ನನಗೆ ಗೊತ್ತಾಗ್ತಾ ಇಲ್ಲ, ಆದರೆ ಇಲ್ಲಿಂದ ಎಲ್ಲೇ ಹೋಗಿನ ಅಂತ ನನಗೆ ಗೊತ್ತಾಯ್ತು. ಅದಕ್ಕೆ ಇಲ್ಲಿಲ್ಲೇ ಹೋಗ್ತಾ ಇದ್ದೀನಿ. ಓಕೆ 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 ಕೋಡ್ ಅಂತೂ ಪೂರಾ ಸಿಕ್ಕಿದೆ. ಈಗ ಪ್ರಯಾಣ ಎಲ್ಲಿದೆ ನೋಡಿ, ಅಲ್ಲಿ ಹೋಗ್ಬೇಕು. ಪ್ರಯಾಣದಲ್ಲಿ ಹೊರಗಿರೋಂಥ ಒಂದು ಒಂದು ಏನಪ್ಪ ಅಂದರೆ ಹ್ಯಾಂಡಲ್, ಹ್ಯಾಂಡಲ್ ತೊಗೊಂಡು ನಾವು ಹೋಗಬೇಕು ಮಂಗಲ್ ಮಾಡೋಕೆ. ಏನು ಮಂಗಲ್ ಮಾಡ್ತಿಲ್ಲ ಮಾಡ ಅವನು ಏನೇನೋ ಮಾತಾಡ್ತಿಲ್ಲ. ಓಕೆ, ಇಲ್ಲಲ್ಲ, ಅಲ್ಲೇ ಹ್ಯಾಂಡಲ್ ತೊಗೊಂಡು ಮಂಗಲ್ ಮಾಡಕ್ಕೆ ಹೋಗ್ಬೇಕು. ಮಂಗಲ್ ಮಾಡಿ ಊಟ ಮಾಡಿ ಡಂಗಲ್ ಮಾಡಿ ಗೊಂಗಲ್ ಮಾಡಬೇಕು. ಓಕೆ, ಇಲ್ಲೇ ಇಲ್ಲೇ ಅದು ಹ್ಯಾಂಡಲ್ ಇಲ್ಲೇ ಹಾಕ್ತೀನಿ ಇವಾಗ ಬಂದು ನೋಡ್ರಿ ಎಷ್ಟೇ ಹೆಂಗೆ ಮಾಡ್ತೀನಿ ಅನ್ನೋದು. ಓಕೆ, ಇವಾಗ ರೈಟ್ ಸೈಡ್ ಹೋಗಿ ಲೆಫ್ಟ್ ಸೈಡಿಂದ ರೈಟ್ ಸೈಡಿಂದ ಮತ್ತು ಲೆಫ್ಟ್ ಸೈಡು ಮತ್ತು ಲೆಫ್ಟ್ ಸೈಡಿಂದ ರೈಟ್ ಸೈಡಿಂದ ಮತ್ತು ಲೆಫ್ಟ್ ಸೈಡು. ಓಕೆ, ಏನು ನೋಡಿದಿ ಅಂದರೆ ಇಲ್ಲೇ ನೋಡಿನಿ ಕೋಡ್. ಓಕೆ, ಕೋಡ್ ನೋಡ್ಲಾರ್ದ ಹೆಂಗೆ ಹಾಕ್ತೀನಿ ಕೋಡ್? ತಡಿ, ಮತ್ತು ಕೋಡ್ ಹಾಕ್ತೀನಿ. ಏನೋ ಬುಸ್ ಅಂತಪ್ಪ ಯಪ್ಪ, ಇದು ಹೊಲ ಬಂದಂಗೆ ಅಂತ ನನಗೆ. ಕೋಡ್ ನೋಡು, A H C A E F, A H C A E F. ಆ ಒಂದೇ ಹೊಡ್ತಕ್ಕೆ ಕೋಡ್ ಹಾಕ್ಬಿಟ್ಟೆ. ಇವನು ಏನು ಚಾನ್ಸ್ ಚಾನ್ಸ್ ಅಂತ ಮರೆ, ಎದ್ರಿಕ ಬಂದ್ಬಿಡತ್ ನಂಗೆ ಹುಳ ಬಂದ್ರ ಬಾ ಹುಳಕ್ಕೆ ಭಾಳ ಶಕ್ತಿ ಉಂಟು ಮಾರಾಯ. ಓಕೆ, ಈ ಕೋಡು ಈಗ ಹೆಂಡ್ರ ತೊಗೊಂಡೋಗಿ ಯಾವೋ ಸಿಲಿಂಡ್ರನ ಒಂದು ಮ್ಯಾನೇಜ್ ಪಾಯಿಂಟ್ ಏನಪ್ಪ ಅಂದ್ರೆ, ಆಕಿ ಬಂದ ಕಲನ ಆಕಿ ನೋಡಾರ್ದ ನಾವು ತಿಳ್ಕೊಂಡ್ಬಿಟ್ರೆ ಆಕಿ ಮಾಯ ಬಿಡ್ತಾಳೆ ಪಾಪ. ಆಕಿ ಚಲೋ ಅದಲ್ಲ ಆಕಿ, ಚಲೋ ಅಂದ್ರೆ ಭಾಳ ಚಲೋ ಅದ ಆಕಿ, ಚಲೋ ಅದ ಚಲೋ. ಓಕೆ, ಇಲ್ಲಿ ಒಂದು ಎಕ್ಸ್ಟ್ರಾ ನಲ್ಲಿ ದರ್ವಾಜ ಓಪನ್ ಆಯಿತು. ಹ್ಞೂ, ಏನು ಮಾಡ್ಬೇಕಪ್ಪ? ಅವ್ವಾ ಎದ್ರಿಗೆ ಬರೋದಿಲ್ಲ, ಆದರೂ ಕೂಡ ಸ್ವಲ್ಪ ಎದ್ರಿಗೆ ಬರತ್ತೆ. ಅದಕ್ಕೊಂದು ಸಾಯ ಹೊಡಿತಾಳೆ. ಹಾಂ, ಓಪನ್ ಆಯ್ತು. ಒನ್ ಟೂ ತ್ರೀ, ಓಡು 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 ಓಡು.
ಓಕೆ, ಇಲ್ಲೇನೋ ತಂದು ಇಡ್ಬೇಕಲ್ಲ ಇವಾಗ, ನೋಡೋಂತಡಿ ಇಲ್ಲೆಲ್ಲ ಸಿಗತ್ತಂತೇಳಿ. ಓಕೆ, ಇಲ್ಲೇನಾಯ್ತು ನೋಡಿ, ಇದೇ ಎತ್ತಿ ಇಡ್ಬೇಕು ಅನ್ಸತ್ತೆ ನನಗೆ ಅನ್ಸೋಮಟ. ಇದು ಎತ್ತಾಗ ಬರೋವಲ್ದು. ಇದರ ಒಳಗೆ ಏನೈತೆ ನೋಡೋಣ. ಓಕೆ, ಓ ಚಾವಿ ಸಿಕ್ತು. ಆ ಚಾವಿ ತೊಗೊಂಡೋಗಿ ನಾವು ಮೇಲೆ ಇದ್ದಿದ್ದ ಒಂದು ತಿಜೂರಿ ಅಲ್ಲ, ಖಜಾನ ಇದೆ, ಖಜಾನ ಖಜಾನ ಓಪನ್ ಮಾಡಬೇಕು. ಏನು ಖಜಾನ ಉಂಟು ಮಾರೆಯ ಮೇಲುಗಡೆ. ಅವಾಗ ಎಲ್ಲೋ ಹೋಗ್ತಾ ಇದೀನಿ, ಮ್ಯಾಪ್ ನೋಡಿ ಹೋಗೋಣ. ಮ್ಯಾಪ್ ರೈಟ್ ಸೈಡಿಂದ ಲೆಫ್ಟ್ ಸೈಡಿಂದಲ್ಲ ಹಿಂಗೆ ಹೋಗ್ಬೇಕು. ಕರೆಕ್ಟ್ ಐದಿ ಅನ್ನೋದು ಮ್ಯಾಪ್ ಇರೋ ಮಟ್ಟ ನಾವು ಎದುರೋದಿಲ್ಲ. ಯಾಕಂದ್ರೆ ಪಕ್ಕ ನಾವು ಅಗದಿ ಪಕ್ಕ ಅಂದ್ರೆ ಪಕ್ಕ. ಓಕೆ ಯಾರ್ ಇಲ್ಲಿಂದ ಮತ್ತೆ ರೈಟ್ ಸೈಡು ಹುಳ ಬಂದ್ರೆ ಮೊದಲು ಎದುರು ಬೇಡ, ನಿಂತು ಕೆಲಸ ಚಾಕು ತೊಗೊಂಡು ತುರುಕ್ಬಿಡು. ಈ ಕಚಕ್ ಈ ಕಚಕ್ ಈ ಕಚಕ್. ಓಕೆ, ಹಂಗೆ ಯಾಕೆ ಮಾಡಾಗುತ್ತೆ, ತಲೆ ತಿಂದೋಗಿತ್ತು ನನಗೆ. ಅವ್ವಾ ಸಿಲಿಂಡ್ರ ಸಿಲಿಂಡ್ರನ ನಿನಗೆ ಮುಕ್ತಿ ಕೊಡ್ತೀನಿ ನಾನು. ಸಿಲಿಂಡರ್ ಮುಕ್ತಿ ಕೊಡ್ತೀವಿ ಇವಾಗ ನೋಡ್ರಿ. ಇವಾಗ ಆಗ ಅವನವನು ನಾನು ನೋಡೇ ನೋಡ್ತೀನಿ ಎಷ್ಟು ಗೇಮ್ದಾಗ ಮುಕ್ತಿ ಕೂಡ ಟ್ರೈ ಮಾಡಿದ್ದೀನಿ, ಆಕೆ ಮುಕ್ತಿನ ಸಿಗೋದು ಮತ್ತೆ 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 ಮರಲಿ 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 ಬೇರೆ ಮನೆ ಬೇರೆ ಮನೆ ಮತ್ತು ಬೇರೆ ಮನೆ ಬೇರೆ ಮನೆಯಿಂದ ಗಂಡ ಮನೆ ಬಂದ್ಬಿಡ್ತಾಳೆ ಆಕಿ, ದವ ಮನೆ ಬಂದ್ಬಿಟ್ಟಲ್ಲ ಆಕಿ. ಅವನವನು ಗಂಡ ಮನೆಯಲ್ಲಿನ ಅದಲ್ಲಿ ಈಗ ಅವ್ವ ಅವ್ವಾ ಕಾಚಕ್ ಸಾತ್ನ ಸಾತ್ನ ಒಂದ ಹೊಡ್ಸ್ಕೊಂಡಿ ಸಾತ್ ನೀನು, ಒಂದ ಹೊಡ್ಸ್ಕೊಂಡಿ ಸಾತ್ ನೀನು, ಒಂದ ಹೊಡ್ಸ್ಕೊಂಡಿ ಸಾತ್ ನೀನು. ಓ ಕೈ ಎತ್ತ ಬಿಟ್ಟಿದ್ದಳು ಇವನ ಇನ್ನೂ ಜೀವ ಐತೆ ಆಕಿಂದ. ಯಪ್ಪೋ ಒಂದ ಒಂದು ಹೊಡ್ಸ್ಕೊಂಡಿದ್ದರ ನೀನು ನಿಕಾಸಿ ಖಲಾಸಾಗೈತಿ, ಸತ್ತು ಹೋಗಿದ್ದಿ ನೀನು. ನನಗೇನ ಸ್ಪೀಡ್ ಓಡಾಕ್ತಾನವ, ಅದಕ್ಕೆ ತಿರುಗಿ ನಿಂತ ಕೆಲಸ ಒಂದ ಒಂದು ಹೆಲ್ತ್ ಇತ್ತು ತೊಗೊಂಡು ಹೊಡೆದ್ಬಿಟ್ಟೆ ಅಷ್ಟೇ. ಅಷ್ಟೇ ಜೀವನ, ಪಕ್ಕ ಜೀವನ ಅಂದು, ಅದ್ಭುತ ಜೀವನ. ಹ್ಞೂ ಇಲ್ಲಿ ಬಂದು ಮೇಲಗಡೆ ಹೋಗಿ ಇವಾಗ ಏನಿದೆ ಮಂತ್ರ ಆಗಬೇಕು. ಒಂದು ಬುಕ್ಕ ಇರುತ್ತೆ, ಬುಕ್ಕ ಓದ್ತಾ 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 ಮಂತ್ರ ಆಗಬೇಕು. ಅದನ್ನು ದೊಡ್ಡ ರಗಿಲೆ ಐತಿ, ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ಮಾಡ್ತೀವಿ. ಓಕೆ, ಇದು ಇಲ್ಲಿಡು ಬಾಗಿಲ ಪಾತು ಓಡು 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 ಹ್ಞೂ ಹಿಂಗೆ ಹೋಗ್ಬೇಕಲ್ಲ. ಹ್ಞೂ ಓಕೆ, ಸ್ಟ್ರಾಂಗ್ ಆಗಿರಬೇಕು. ಓಕೆ, ದೇವ್ರ ಮಂತ್ರ ಹೇಳಬೇಕು. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಓಕೆ ಯಾರ್ ಯಪ್ಪ ಟೆನ್ಷನ್ ಕೊಡಾಕತ್ತಿದ್ದು. ಹ್ಞೂ ಓಂ ನಮಃ ಶಿವಾಯ್. ಗ್ರಾಂಪ ಇಲ್ಲ ನಾವು ಗ್ರಾಂಪ ನನಗೆ ಈಗ ಬಚಾವ್ ಮಾಡ್ತಲ್ಲ. ಗ್ರಾಂಪ ನೋಡಕ್ಕೆ ಗ್ರಾಂಪ ಹುಡುಕ್ಬೇಕು ನಾನು. ಓಕೆ, ಗ್ರಾಂಪ ನೋಡ್ತಿರ್ಬೇಕು, ಗ್ರಾಂಪ ಗ್ರಾಂಪ ನೋಡ್ತಿರ್ಬೇಕು. ಬುಕ್ದಾಗ ಬರ್ತಾಳ ಆಕಿ ಗ್ರಾಂಪ. ಗ್ರಾಂಪ ಅಲ್ಲ, ಸಿಲಿಂಡ್ರನ್ನ ಬರ್ತಲ್ಲ. ಓಕೆ, ನೋಡು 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 ಸಿಲಿಂಡ್ರನ್ನ ಬರ್ತಲ್ಲ. ಓಕೆ, ಓ ಹೋ ಹೋ ನೋಡಿ ನೋಡಕ್ಕಿಂದ ನೋಡು. ಓಕೆ ಓಕೆ, ಈಕಿನ ಮುಖ ನೋಡ್ಬೇಕು ನಾವು. ಸಿಲಿಂಡರ್ನ ಬರ್ತಲ್ಲ. ಓಕೆ, ಓ ಓ ಓ ಸಿಲಿಂಡರ್ನ ಬರ್ತಲ್ಲ ನನಗೆ ಹೊಡ್ಯಕ್ಕೆ. ಆಕಿಂದ ಸಿಲಿಂಡರ್ನ ಬ್ಲಡ್ ಕೆಂಪ, ನಂದು ಓ ನಂದು ಹಸ್ರ ಸಿಲಿಂಡರ್ನ ಬರ್ತಲ್ಲ, ಎದ್ರಾಕ್ ಹೋಗ್ಬೇಡ. ಸಿಲಿಂಡರ್ನ ಬರ್ತಲ್ಲ, ಎದ್ರಾಕ್ ಹೋಗ್ಬೇಡ. ಸಿಲಿಂಡರ್ನ ಬರ್ತಲ್ಲ, ಎದ್ರಾಕ್ ಹೋಗ್ಬೇಡ. ಓಕೆ, ಸಿಲಿಂಡರ್ನ ಬರ್ತಲ್ಲ. ಓಕೆ, ಸಿಲಿಂಡರ್ ಮುಖ ನೋಡ್ರಿ ಇಲ್ಲಿ ಇದ್ರಾಗ ಬುಕ್ದಾಗ ಮುಡಾಕೂತು ಅಂದ್ರೆ ಆಕಿ ಸಿಲಿಂಡರ್ ಬುಕ್ದಾಗ ಕಬ್ಜಾಗ ಹಾಕುತ್ತಲ್ಲ. ಓಕೆ, ನಾವು ಸಿಲಿಂಡರ್ನಾಗ ಸಾಯ ಹೊಡ್ಯಾಕೂತೀವಿ, ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಸಿಲಿಂಡರ್ನ ಬರ್ತಲ್ಲ, ವಾ ಓಕೆ, ಸಿಲಿಂಡರ್ನ ಸಾಯ್ತಲ್ಲ. ಓಕೆ, ಸಿಲಿಂಡರ್ನ ಸಾಯ್ತಲ್ಲ. Okay, thank you thank you ಸಿಲಿಂಡರ್ನ. Okay okay okay, ಸಾಯ್ತಲ್ಲ ಆಕಿ ಸಿಲಿಂಡರ್ನ. ಸಿಲಿಂಡರ್ನಾಗ ಸಾಯ್ತಲ್ಲ ಅಂತ ಗೊತ್ತೈತೆ, ಅದಕ್ಕೆ ನಾನು ಬೆನ್ನ ಹತ್ಬಿಡ್ತಲ್ಲ ಆಕಿ. ಅಲ್ಲಿ ಹೋದ್ರು ಇಲ್ಲೇ, ಇಲ್ಲಿ ಬಂದ್ರು ಅಲ್ಲೇ, ಅಲ್ಲೇ ಹೋದ್ರು ಇಲ್ಲೇ, ಗುಚ್ಚು ಗುಚ್ಚು ಮಾಡಕ್ಕೆ ಬಂದ ಬಿಡ್ತಲ್ಲ. ಓಕೆ, ಓ ಏನಪ್ಪ ಅವ್ವಾ ಓ ನನ್ನ ಬ್ಲಡ್ ನನ್ನ ಬ್ಲಡ್ ನನ್ನ ಬ್ಲಡ್ ನನ್ನ ಬ್ಲಡ್ ನನ್ನ ಬ್ಲಡ್ ನನ್ನ ಬ್ಲಡ್. ಊ ಹ್ಞೂ ಹತ್ತಾಗ್ತಿರ್ಬೇಕು ಮತ್ತು ಇತ್ತಾಗ್ತಿರ್ಬೇಕು. ಸಿಲಿಂಡರ್ ರಕ್ತ ಹೋಗ್ತಿರ ತಗ. ಓಕೆ, ಗ್ರಾಂಪನ ಆಕಿ ಸಿಲಿಂಡರ್ನಾಗ ಸಾಯಿ ಹೊಡ್ಯಾಕ ಈಗ ನಾವು ನಮಗೆ ಸಹಾಯ ಮಾಡ್ತಲ್ಲ. ಯಾಕಂದ್ರೆ ಗ್ರಾಂಪಾಗ ಕಟ್ ಹಾಕ್ಬಿಟ್ಟಲ್ಲ ಆಕಿ ಸಿಲಿಂಡರ್ನ. ಅದಕ್ಕೆ ಏನಿದೆ, ಓ ನನ್ನ ಬ್ಲಡ್ ನನ್ನ ಬ್ಲಡ್ ನನ್ನ ಬ್ಲಡ್ ನನ್ನ ಬ್ಲಡ್ ನನ್ನ ಬ್ಲಡ್. ಓಕೆ, ಆಕಿನ ತಿರುಗಿ ನಾವು ನೋಡೋಕೆ ಹೋಗ್ಬಾರ್ದು, ಬಂದ್ಬಿಡ್ತಾಳೆ ಆಕಿ. ಓ ಇಲ್ಲೊಂದು ಇಲ್ಲೊಂದು ಐತೆ, ಓ ಇಲ್ಲೊಂದು ಐತೆ, ಓ ನನ್ನ ಬ್ಲಡ್ ನನ್ನ ಬ್ಲಡ್ ನನ್ನ ಬ್ಲಡ್. ಓ ಲೈಫ್ ಪ್ಲಾನ್ ಲೈಫ್ ಮೋರ್ ಎಲ್ಲ ಇನ್ನೊಂದು ಸ್ವಲ್ಪ ಇತ್ತಲ್ಲ, ಹೋಗ್ಕೊಂತ ಹೋಗ್ಬಿಡ್ತದೆ ನನ್ನ ಬ್ಲಡ್. ಯವ್ವೋ ಏನು ಮಾಡಕ್ ಕೂತಿಲ್ಲ ಮಗ, ನನಗೆ ಸ್ವಲ್ಪ ಸುಮ್ ಕುಂದ್ರೆ ಈಗ ಆರಾಮ ಆಯ್ತು. ಮೊದಲು ವಿನ್ ಮಾಡಿ Game. ಓ ಓಕೆ, ಸಿಲಿಂಡರ್ನ ಸಾತ್ಲು, ಇನ್ನೊಂದು ಸ್ವಲ್ಪ ಸಿಲಿಂಡರ್ನ ಸಾತ್ಲು ಪಕ್ಕ, ಇನ್ನೊಂದು ಸ್ವಲ್ಪ ಸಿಲಿಂಡರ್ನ ಸಾತ್ಲು ಸತ್ಲು. ಓಕೆ, ಯಾರು ಸತ್ಲು? ಸಿಲಿಂಡರ್ನಾಗೆ ನಾವು ಬುಕ್ದಾಗ ಕಬ್ಜಾ ಮಾಡ್ಕೊಂಡಿವಿ ನೋಡ್ರಿ. ಸಿಲಿಂಡರ್ನ ಇಲ್ಲಿ ಕಾಣ್ತಾ ಇದ್ದಾಳೆ, ಕಬ್ಜಾ ಮಾಡಿ ಬುಕ್ನ ಮುಚ್ಚಿಬಿಟ್ವಿ. ಮತ್ತು ಒಂದು ಎಕ್ಸ್ಟ್ರಾನಲ್ಲಿ ಒಂದು ಕೀ ನಮಗೆ ಸಿಗತ್ತೆ. ಓಕೆ, ಕೀ ಹುಡುಕಿದ್ವಿ, ಆದ್ರೆ ಕೀ ಸಿಕ್ಕಿಲ್ಲ. ಅವಾಗ ಕಳ ನೋಡಿದ್ರೆ ಕೆಳಗಡೆ ಬಿದ್ದಿರುತ್ತೆ ಒಂದು ಕೀ. ಓಕೆ, ಇವಾಗ ಕೀನ ತಗೊಂಡು ನಾವು ಇಲ್ಲಿಂದ ಎಸ್ಬೇಕಾಗಬೇಕು. ಯಾಕಂದ್ರೆ ಮನಿ ಬೀಳೋದು ಗ್ಯಾರಂಟಿ ನನಗೆ ಗೊತ್ತಿದೆ. ಯಾಕಂದ್ರೆ ಯಾವಾಗ ಯಾವಾಗ ಸಿಲಿಂಡರ್ನಾಗೆ ಮುಕ್ತಿ ಸಿಗತ್ತೋ ಆ ಕೀ ಇದ್ದಿದ್ದ ಮನಿ ಬ್ಲಾಸ್ಟ್ ಆಗೋದು ಗ್ಯಾರಂಟಿ. ಓಕೆ, ನಾವು ಮೊದಲು ಇಲ್ಲಿಂದ ಓಡಬೇಕು. ಯವ್ವೋ ಬೆಳಕೂತು ಎಲ್ಲ ಎಲ್ಲ ಬೆಳಕೂತು. ಅಯ್ಯೋ ಯಪ್ಪ ಯಪ್ಪ, ಓಡು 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 ಓಡಲಿ, ಮೊದಲ ಮೊದಲು ಓಡು ಮೊದಲು ಓಡಲಿ ಲೇ ಲೇ. ಎಲ್ಲರೂ ಬೆನ್ನ ಹತ್ತಾರ ನನಗೆ. ಓ ಎಲ್ಲರೂ ಬೆನ್ನ ಹತ್ತಾರ, ಓಡು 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 ಓಡು, ಎಲ್ಲರೂ ಬೆನ್ನ ಹತ್ತಾರ. ಓ ಮಾರ್ಯ, ಸಿಲಿಂಡರ್ನ ಗ್ಯಾಂಪ್ಸುಳು ಗಿಂಪ್ಸುಳು ಎಲ್ಲರೂ ಬೆನ್ನ ಹತ್ತಾರ. ಓಡು ಓಡು ಮೊದಲು ಓಡು. ಯಪ್ಪು ಓಡ್ಬೇಕು ನಾನು, ಹೆಂಗಾರ ಮಾಡಿ ಓಡ್ಬೇಕು ನಾನು. ಹಾಂ ಓಡು ಓಡು ಓಡು, ಎಲ್ಲರೂ ಬೆನ್ನ ಹತ್ತಾರ. ನಾ ಏನಂದೆ, ಎಲ್ಲರೂ ಬೆನ್ನ ಹತ್ತಾರ. ಓಡು ಓಡು, ಅವು ಇವು ಓಡು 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 ಓಡು, ಎಲ್ಲರೂ ಬೆನ್ನ ಹತ್ತಾರ. ಓಡು ಓಡು, ಎಲ್ಲಿಗೆ ಹೋಗ್ಬೇಕು? ಬಿಟ್ಟ ಹುಳ ಬೆನ್ನ ಹತ್ತೈತಿ, ಸಿಲಿಂಡ್ರಿನ ಬೆನ್ನ ಹತ್ತಲ್ಲ. ಓ ಓಡಲೆ ಓಡಲೆ ಓಡಲೆ, ಇಲ್ಲಿ ಅವಲ ಬಂದ್ಲು, ಇಲ್ಲಿ ಅವಲ ಬಂದ್ಲು, ಇಲ್ಲಿ ಅವಲ ಬಂದ್ಲು. ಸಾವು ಹೊಡ್ಯಕ ನಿಂತಾರ ಮಾರೆ. ಓಡಲೆ ಓಡಲೆ ಪಟ್ಟು ಓಡಲೆ ಓಡಲೆ. ಬಾಕ್ಲ ಹಾಕಿದ್ದೈತಲ್ಲೇ ಮಾರೆ ಇದು. ಇಲ್ಲೂ ಬರ್ತಾಲಿಕ್ಕಿ ಯಪ್ಪು ಓಡು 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 ಓಡು.
ಎಲ್ಲ ಬೆಳಕೂತು. ಇಕ್ಕಿ ನೋಡಕ್ಕಿ ಹೊರಗೆ ಬಂದ್ಬಿಟ್ಟಲ್ಲ. ಯಪ್ಪು, ಊ ಬಕ್ಲ ಓಪನ್ ಮಾಡು. ಊ ಮನೆ ಬೆಳಕೂತಿತ್ತು, ಎಲ್ಲ ಬಿದ್ದುಬಿಡ್ತು ಮನೆ. ಓಡೋಗಿದೆ ನಾನು, ನಾನಂತೂ ಓಡೋದೆ. ಮನೆ ಬೀಳಾಕೋತಂದ್ರೆ ಇದೇನು ತೋರ್ಸಾಕತ್ತೈತಿ? ಓ, ಆಗಲೇ ಆಗಿದ್ದದು, ಬಿದ್ದಿಕಿನ ಮೊದಲು ಆಗಿದ್ದು ತೋರ್ಸಾಕತ್ತೈತಿ ಅಷ್ಟೇ. ಬೆಂಕಿ ಹತ್ಬಿಟ್ಟೈತೆ ಅದಕ್ಕೂ. ಸ್ಲೆಂಡ್ರಿನಾ ಸ್ಲೆಂಡ್ರಿನಾ ನೀನು ಬಾಕ್ಸ್ ಒಳಗಡೆ ಅಲ್ಲ, ನೀನು ಬುಕ್ ಒಳಗಡೆ ಬಂದು ಸ್ಲೆಂಡ್ರಿನಾ ಸ್ಲೆಂಡ್ರಿನಾ ಬುಕ್ ಒಳಗಡೆ ಬಂದು ಇನ್ಮೇಲೆ ನಿನಗೆ Game ಬರಬಾರ್ದು ಈಗ ಅಂತ ಹೇಳ್ತೀನಿ. ಇನ್ನೊಂದ್ಸಲ Game ಬಂತಪ್ಪ ಅದ್ರಾಗೂ ನೀನು ಬಂದು ಕ್ಯಾಚ್ ನಾನು ಕಬ್ಜಾ ಮಾಡಿಬಿಡ್ತೀನಿ. The end. ಓಹೋ ಹೋ. ಓಕೆ ಗಾಯ್ಸ್, ಇವತ್ತಿನ ಈ ಒಂದು ವಿಡಿಯೋ ಅಗದಿ ಅಮೇಜಿಂಗ್ ಇತ್ತು. ಅಲ್ಲಿಂದ ಇಲ್ಲಿಗೆ ಹೋಗಿ ಮತ್ತು ಇಲ್ಲಿಂದ ಅಲ್ಲಿಗೆ ಬಂದು ಹುಳ ಮತ್ತು ಸ್ಲೆಂಡ್ರಿನ ಗಂಡನು ಕೂಡ ನನ್ನ ಬೆನ್ನು ಹೊಂದಿತ್ತು. ಅದು ಅಮೇಜಿಂಗ್ ಅನ್ನಿಸ್ತು. ಬನ್ನಾಗಾದ್ರೆ ಸೆಕೆಂಡಲ್ಲಿ ಸಿಗ್ತೀನಿ. ಇದೇ ಥರ ಒಂದು ಅಮೇಜಿಂಗ್ ಗೇಮಿಗೆ ಸಬ್ಸ್ಕ್ರೈಬ್.